ಬಿ ಜೆ ಪಿಯವ್ರಿಗೆ ಕೇವಲ ಈ ಧರ್ಮದ ಹೆಸರ ಮೇಲೆ ದೇವರ ಹೆಸರ ಮೇಲೆ ರಾಜಕಾರಣ ಮಾಡುವಂಥದ್ದು ಅವರು ಕೇಂದ್ರ ಸರ್ಕಾರಕ್ಕೆ ಹೋಗಿ ನಮಗೆ ಏನು ಗೌರವಿಂದ ಆಗ್ತದೆ ಬರಬೇಕು ರಾಜ್ಯಕ್ಕೆ ಅದ್ರ ಬಗ್ಗೆ ಚಿಂತೆ ಇಲ್ಲ ನಮಗೆ ವಿವಿಧ ಅಭಿವೃದ್ಧಿಗೆ ಏನು ಕೇಂದ್ರ ಸರ್ಕಾರ ಅನುದಾನ ಕೊಡಬೇಕು ಅದ್ರ ಬಗ್ಗೆ ಚಿಂತೆ ಇಲ್ಲ ಈಗೇನಾಗಿದೆ ಎಸ್ ಐ ಟಿಯನ್ನು ನೇಮಿಸಬೇಕಾಗಿತ್ತು ಅನಿವಾರ್ಯ ಇತ್ತು ಆ ವಷ್ಟೇ ಅಲ್ಲ ನಾನು ಪದೇ ಪದೇ ಹೇಳಿದ್ವಿ ಬಿ ಜೆ ಅವರು ಅಧಿಕಾರದಾಗಿದ್ದರೆ ಅವರು ಕೂಡ ಎಸ್ ಐ ಟಿಯನ್ನು ನೇಮಿಸ್ತಾ ಇದ್ರು ಎಸ್ ಐ ಟಿ ನೇಮಕ ಅಂದರೆ ಅದರ ಮೇಲೆ ಏನಾದರೂ ಧರ್ಮಸ್ಥಳದ ಮೇಲೆ ತಪ್ಪು ವರ್ಸುವಂಥದ್ದನ್ನು ಇವತ್ತು ಎಸ್ ಐ ಟಿ ತನಿಖೆ ಮಾಡಿದೆ ಎಲ್ಲ ರೀತಿಯ ತನಿಖೆಯನ್ನು ಮಾಡಿ ಇವತ್ತು ನೋಡಿದ್ರ ಹಿಂದೆ ಏನು ಷಡ್ಯಂತ್ರ ಇದೆ ಅದನ್ನು ಬಯಲುಗೇಳುವಂಥ ಕೆಲಸವನ್ನು ಎಸ್ ಐ ಟಿ ಮಾಡ್ತಾ ಇದ್ದರು ಬಿ ಜೆ ಪಿ ಅವರಿದ್ರು ಎಸ್ ಐ ಟಿ ಮಾಡ್ತಾ ಇದ್ದಾರೆ ಇವರು ಎಸ್ ಐ ಟಿ ಮೊದಲು ಸ್ವಾಗತ ಮಾಡಿದ್ದಾರೆ ಬಿಜೆಪಿಯವರು ಸ್ವಾಗತ ಮಾಡಿ ಕಡೆಗೆ ಇವತ್ತು ಎಸ್ಐ ಟಿ ಅಲ್ಲಿ ಅವನು ಅದನಲ್ಲ ಮುಸುಕಾರಿ ಚೆನ್ನೈ ಚೆನ್ನೈ ಅವನು ಏನು ಅದು ಅದು ಆದ್ಮೇಲೆ ಅದರಿಂದ ರಾಜಕೀಯ ಲಾಭ ತಗೊಳಕ್ಕೆ ಈ ತರ ಉಪಯೋಗಿಸುವಂತ ಕೆಲಸ ಮಾಡ್ತಾ ಇದ್ದಾರ ಒಂದು ಮಾತು ಹೇಳ್ತೀನಿ ಧರ್ಮಸ್ಥಳ ಇವತ್ತು ದಿವಸ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಇರ್ಬೋದು ಬಿಜೆಪಿ ಇರ್ಬೋದು ಯಾರೇ ಇರ್ಬೋದು ಕರ್ನಾಟಕ ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಗೌರವ ಒಂದು ಕ್ಷೇತ್ರ ಮಂಜುನಾಥನ ಕ್ಷೇತ್ರ ಬರ ವಿಶೇಷವಾಗಿ ಇವತ್ತು ಅಲ್ಲಿ ಟ್ರಸ್ಟಿಗರು ಧರ್ಮಾಧಿಕಾರಿಗಳಿದ್ದಾರೆ ಅವರು ಜೈನ್ ಸಮಾಜಕ್ಕೆ ಸೇರಿದಂಥವ್ರು ಇನ್ನಿತರ ಕಡೆ ಆದರೂ ಕೂಡ ಜೈನ್ ಸಮಾಜಕ್ಕೆ ಸೇರಿದವರು ಕೂಡ ಅವರ ಕುಟುಂಬದಂದು ಬಂದು ಇವತ್ತು ಆ ಮಂಜುನಾಥ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದಾರೆ ಭಕ್ತಿ ಸಿದ್ಧೇಂದ್ರ ಅದನ್ನು ನೋಡ್ಕೊಳ್ತಾ ಇದ್ದಾರೆ ಹೀಗಾಗಿ ಈ ಇದರಲ್ಲಿ ಈ ತನಿಖೆಯಿಂದ ಇವತ್ತು ಮತ್ತಷ್ಟು ಮಂಜುನಾಥ ಕ್ಷೇತ್ರ ಅದರ ಮೇಲೆ ಜನರ ವಿಶ್ವಾಸ ಹೆಚ್ಚಿದೆ ಆಗಿದೆಲ್ಲ ಒಳ್ಳೇದ್ ಕಂತಾರಲ್ಲ ಆ ರೀತಿ ಇವತ್ತು ಮತ್ತಷ್ಟು ಜನರ ವಿಶ್ವಾಸ ಇವತ್ತು ಆ ಕ್ಷೇತ್ರ ಮೈ ಹೆಚ್ಚಾಗಿದೆ ಹೀಗಾಗಿ ಬಿ ಜೆ ಅವರಲ್ಲಿ ರಾಜಕೀಯ ಬೇ ಬೇಳೆ ಹೋಗಿದ್ದಾರೆ ಮೊದಲು ತಮ್ಮ ಮನೆ ಶುದ್ಧ ಮಾಡ್ಕೊಂಡು ಇಪ್ಪತ್ತು ದ್ವಾರಗಳಿದಾವೆ ಒಂದು ಪಾದಯಾತ್ರೆಯ ಇಪ್ಪತ್ತು ಪಾದಯಾತ್ರನ ಅಶೋಕ್ ಒಂದು ಪಾದಯಾತ್ರೆ ಆಮೇಲೆ ಇವ್ರು ನಮ್ಮ ನಮ್ಮ ಸೊಮ್ಮಣ್ಣ ಅವ್ರದ್ದೊಂದು ವಿಜಯೇಂದ್ರದೊಂದು ಆಮೇಲೆ ನಮ್ಮ ಪ್ರತಾಪ್ ಸಿಂಹ ಇನ್ನೊಬ್ಬರು ನಮ್ಮ ಒಬ್ಬರು ಒಬ್ಬರು ಅವ್ರ ಪ್ರಶ್ನೆ ಇಲ್ಲ ಆಮೇಲೆ ನಿಮ್ಮ ಇನ್ನೂ ಅನೇಕರು ಇದಾರಲ್ಲಿ ಇಪ್ಪತ್ತು ಗುಂಪು ಅದಾವೆ ಇಪ್ಪತ್ತು ಗುಂಪು ಇಪ್ಪತ್ತು ಕೂಡ ಒಂದೊಂದು ಮಾಡಿದ್ರು ಜಾರಕಿಹೊಳಿಗೊಂದು ಟೀಮ ಎಲ್ಲರೂ ಒಂದು ಇಪ್ಪತ್ತು ಯಾತ್ರೆಗಳು ಮಾಡ್ಕೊತ ಹೋಗೋತ್ರ ಜನರಿಗೆಲ್ಲ ತಿಳ್ಕೊಂಡಿದ್ದಾರೆ ನಮ್ಮ ಉದ್ದೇಶ ಇವತ್ತು ದಿವಸ ಆ ಕ್ಷೇತ್ರದ ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಆಗಬೇಕು ಆಗುತ್ತೆ ಇವತ್ತು ದಿವಸ ಜಾಸ್ತಿ ಆಗಿದೆ ಸರ್ ನಾವು ಎಡ್ಪಂಥಿಯಾರು ಮಾತು ಕೇಳ್ತಾಯಿದ್ದಾರೆ ಅಂತ ಸರ್ ನುಡಿ ಇವತ್ತು ಸಹ ನಾನು ಹೇಳಿದಲ್ಲ ನಮ್ಮ ಜಾಗದಲ್ಲಿ ಬಿಜೆಪಿ ಅವರು ಪಿ ಇದ್ದರೂ ಕೂಡ ಎಸ್ ಐ ಟಿ ನೆಮ್ಕ ಮಾಡಬೇಕಾಗಿತ್ತು ಮತ್ತು ಎಸ್ ಐ ಟಿನಂಕ ಮಾಡೋದು ಸ್ವಾಗತ ಮಾಡಿಲ್ಲ ಅವರು ಮಾಡಿದಾರೆ ಇಲ್ಲವೋ ಈಗ ಯಾಕೆ ಇದು ಈಗ್ಯಾಕೆ ರಾಜಕಾರಣ ಸರ್ ಬಾಣಮಸ್ತವರು ಕುಂಕುಮ ಹಚ್ಕೊಂಡು ಉದ್ಘಾಟನೆ ನೋಡಿ ತಡೀದು ಅವರ ಧರ್ಮದಲ್ಲಿ ಇವು ತುಮುಸ ಕುಂಕುಮ ಹಚ್ಕೊಳುವಂಥದ್ದಿಲ್ಲ ಏನು ರೀ ನಾನು ಕೂಡ ನೀವು ಕೂಡ ಎಲ್ಲ ಇಲ್ಲಿ ಬರ್ತಿದ್ದೀರಿ ಅವರು ಕುಂಕುಮ ಶಿವ ದೇವಸ್ಥಾನದಲ್ಲಿ ಹೆಚ್ಚಕೊತಾರೆ ಅದನ್ನ ಒಂದು ಗಂಟಲು ಮಾಡ್ಕೊತಾರೆ ಅದನ್ನ ಇದು ಬುಕ್ಕರ್ ಪ್ರಶಸ್ತಿ ವಿಜೇತರು ಇದ್ದಾರೆ ಅವ್ರು ಬಂದು ದಸರಾ ಮಾಡಿ ಅವ್ರು ಹೇಳಿದ್ದಾರೆ ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ ಅವರು ನಮ್ಮ ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ ತಾಯಿ ಕಿತ್ತೆ ಹೆಚ್ಚಿದ್ದ ಅವ್ರಿಗೆ ರಾಜಕಾರಣ ಬಗ್ಗೆ ಇವ್ರು ಕುಂಕುಮ ಬಗ್ಗೆ ಮಾತಾಡ್ತಾರೆ ಅವ್ರು ಚಾಮುಂಡೇಶ್ವರ ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ ಅಂದ್ರೆ ಒಬ್ಬರು ಮಗಳಾಗಿ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದಾರೆ ತಾಯಿ ನನ್ನ ಕರ್ಸ್ಕೊಂಡಿದ್ರೆ ಅದಕ್ಕೆ ಚಿಂತೆ ಇದೆಯಾ ಇದರಲ್ಲೂ ರಾಜಕಾರಣ ಬರೀ ಇದೇ ಅವ್ರ ಕೆಲಸ ಬರೀ ವಿವಾದ ಮಾಡೋದೇ ಕೆಲಸ ಆಗಿದೆ ಬರೀ ವಿವಾದ ಮಾಡುವಂತ ಕೆಲಸ ನೋಡಿ ಅದ್ರ ಬಗ್ಗೆ ನಾನು ನಾಳೆ ಉತ್ತರ ಕೊಡ್ತೀನಿ ಒಂದು ಹೇಳ್ತೇನೆ ಅದು ಏನು ಸಚಿವರು ಇದ್ದಾರಲ್ಲ ಅವ್ರಿಗೆ ಕ್ಯಾಬಿನೆಟ್ ಇದೆ ಒಂದು ಫೋರಂ ಇದೆ ಅಥವಾ ಮುಖ್ಯಮಂತ್ರಿಗಳಿದ್ದಾರೆ ಶಿಕ್ಷಣ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಿದ್ದಾರೆ ಅವ್ರಿಗೆ ಕೂಡ ಕುತ್ಕೊಂಡು ಚರ್ಚೆ ಮಾಡಬೇಕು ಇಲ್ಲಿ ಬಂದು ಹೇಳಿಕೆ ನೀಡಬೇಕಂತ ಮತ್ತು ಸಹಕಾರ ಮಾಡಿ ಸಹಕಾರ ಮಾಡಿದ ಸಚಿವರು ನನ್ನ ಹೆಸರು ಬಳಸ್ಕೊಂಡಿದ್ದಾರೆ ಅದೆಲ್ಲ ನಂದೇ ಅಂತಲ್ಲ ಜಿಲ್ಲೆಯವರು ನನಗೆ ಸಪೋರ್ಟ್ ಮಾಡಲಿಲ್ಲ ಅಂತ ಹೌದಾ ಇವರೆಲ್ಲ ಸಹ ನಾನಂತೂ ಪ್ರಶ್ನೆ ಇದ್ರ ಬಗ್ಗೆ ನನ್ನ ನನ್ನ ಮೆಡಿಕಲ್ ಕಾಲೇಜ್ ಇದೆ ಡಿಮ್ ಯೂನಿವರ್ಸಿಟಿ ಇನ್ನೂ ಹತ್ತು ಮೆಡಿಕಲ್ ಕಾಲೇಜ್ ಮಾಡ್ಬೋದು ನನಗೆ ನನಗೆ ಅದರಲ್ಲಿ ಏನು ಸ್ವಾರ್ಥ ಇಲ್ಲ ನಾನು ಕೂಡ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗಬೇಕಂತೇಳಿದ್ರೆ ನಾನು ಎಚ್ ಶಾಂ ಪಾಟೀಲ್ ಹೋಗಿ ಕೇಳಿದೆ ನೆಕ್ಸರ್ಗಳು ನನಗೆ ಬೇಕಾಗಿದ್ದರೆ ಇನ್ನೊಂದು ಮೆಡಿಕಲ್ ಕಾಲೇಜಿನ ಇಲ್ಲೇ ಅಂತ ಬಿಂಗಳೂರಿಗೂ ಮಾಡಾಕ್ತಿದ್ರು ಇಂಬುನ್ಸಿ ನಮ್ಮ ಪ್ರಾವಿಷನ್ಸ್ ಇದೆ ಆದರೆ ಅವತ್ತೊಂದು ದಿವಸ ಈ ರೀತಿ ಅವರು ಹೆಸರು ಹೇಳುವಂಥದ್ದು ಇದು ಮಾಡುವಂಥದ್ದು ಯಾಕೋ ಅದು ಸರಿ ಹೋಗೋದಿಲ್ಲ ಅದು ಪದೇ ಪದೇ ಸುಮ್ಮನೆ ಈ ಥರ ಮುಜುಗುರ್ದ ಹೇಳಿಕೆಗಳು ಕೊಡುವಂಥದ್ದು ನಾನು ಈಗ ಭಾಳಷ್ಟು ಕೊಡ್ಬೋದು ಅದಷ್ಟೇ ಅವ್ರಿಗೆ ಹೋಗಿ ಹೇಳಿ ಅದಕ್ಕೆ ನಾನು ಬರ್ತೀನಿ ಜೊತೆ ನಾನು ಆಸ್ಪತ್ರೆಯಲ್ಲಿ ಕಟ್ಟಡ ಉದ್ಘಾಟನೆ ಸಹಿತ ನನ್ನ ವಧಿಯಲ್ಲಿ ಆಗಿರುವಂಥದ್ದು ಮಾಡ್ತಾ ಇರೋ ಅಸಮಾಧಾನ ಅವರಿ ಅಂಥದ್ದು ಯಾವುದು ಕೂಡ ಇಲ್ಲ ಸಹಕಾರ ನೀಡಿಲ್ಲ ಅಂತ ನಾನು ಐದು ವರ್ಷ ಶಿಶುರಿದಾಗ ಯಾರೆಲ್ಲ ಎಷ್ಟೆಷ್ಟು ಸಹಕಾರ ಮಾಡಿದಾರೋ ಅಂತ ಹೇಳಿದ್ರೆ ದೊಡ್ಡ ಪುಸ್ತಕ ಆಗ್ತದೆ ಅಲ್ಲ ಅಲ್ಲದೇನು ಕಾಲೇಜ್ ನಾವೇನು ತಗೊಳ್ಳೋದು ಬರ್ತದೆ ನಮ್ಗೆ ಅವಶ್ಯಕತೆ ಇಲ್ಲ ಅವ್ರು ಕೊಡ್ತೀವಂದ್ರೂ ನಮ್ಗೆ ಬೇಡ ಅವ್ರು ಕೊಡ್ತೀವಿ ಅಂದ್ರೆ ನಮ್ಗೆ ಬೇಡ ನಾವು ತೊಗೊಳೋದು